Welcome back to our channel K mini truck ವ್ಲಾಗ್ಗೆ ಸ್ವಾಗತ ಹೊಸ ವಿಡಿಯೋಗೆ. ಇವಾಗ ಸದ್ಯಕ್ಕೆ ಲೋಡಿಂಗ್ ಹೋಗ್ತಾ ಇದ್ದೀನಿ. ಲೋಡಿಂಗ್ ಏನಪ್ಪ ಅಂದರೆ ಮಾವಿನಕಾಯಿ ಲೋಡಿಂಗ್ ಹೋಗ್ತಾ ಇದ್ವಿ. ಎಲ್ಲಿಗೆ ಅಂದರೆ ಮಂಗಳೂರಿಗೆ. ಇವಾಗ ಸದ್ಯಕ್ಕೆ ಚಿಂತಾಮಣಿ ಬಿಟ್ಟು ಮದನಪಲ್ಲಿ ರೋಡಲ್ಲಿ ಹೋಗ್ತಾ ಇದ್ದೀನಿ. ಲೋಡಿಂಗ್ ಬಂದ್ಬಿಟ್ಟು ಆಂಧ್ರದಲ್ಲಿ. ಲೋ ಲೋಡಿಂಗ್ ಪಾಯಿಂಟ್ ಬಂದ್ಬಿಟ್ಟು ದೋಮಲ್ ಚೆರುವಂತೆ. ಮದನಪಲ್ಲಿನಿಂದ ಮದನಪಲ್ಲಿನಿಂದ ಒಂದು ಎಪ್ಪತ್ತು ಬರುತ್ತೆ. ಇಲ್ಲಿಗೆ ಟೋಟಲ್ ಒಂದು ನೂರ ಮೂವತ್ತು ಕಿಲೋಮೀಟ್ರ್ ಇದೆ ಪಾಯಿಂಟು. ಈಗ ಹೊಡ್ತಾ ಇದೀನಿ. ಅಲ್ಲಿ ಹತ್ತು ಗಂಟೆ ಅಷ್ಟೊತ್ತಿಗೆ ಒಂಬತ್ತುವರೆಗೆ ಅಲ್ಲಿಗೆ ಹೋಗ್ಬೇಕು. ಒಂಬತ್ತುವರೆಗೆ ಹೋದರೆ ಸಂಜೆ ಅಷ್ಟೊತ್ತಿಗೆ ಲೋಡ್ ಮಾಡಿಕೊಡ್ತಾರೆ. ಲೋಡ್ ಎಷ್ಟೊತ್ತಾಗುತ್ತೋ ನೋಡೋಣ, ಬೇಗ ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಪಾರ್ಟಿ ಫೋನ್ ಮಾಡಿ ತಲೆ ತಿಂತಾ ಇದ್ದಾರೆ. ನೂರ ನಲ್ವತ್ತು ಬಾಕ್ಸ್ ಹಾಕ್ಕೊಂಡು ಬಿಟ್ಟಿದ್ದೀನಿ ಇವಾಗ. ಡೈರೆಕ್ಟ್ ಇಲ್ಲಿಂದ ಮದನಪಲ್ಲಿ, ಮದನಪಲ್ಲಿನಿಂದ ಇಲ್ಲಿಂದ ರೈಟು, ಅಲ್ಲಿಂದ ದೋಮಲ್ ಚೆರು ಅಂದ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು. ಇವಾಗ ಲೋಡಿಂಗ್ಗೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಇವಾಗ ಆಂಧ್ರಾಗ ಎಂಟ್ರಿ ಆದ್ವಿ. ಕರ್ನಾಟಕದಲ್ಲಿ ರೋಡ್ ಚೆನ್ನಾಗಿರುತ್ತೆ, ಎಲ್ಲ ದೊಡ್ಡ ರೋಡು, ಇಲ್ಲಿಂದ ಚಿಕ್ಕ ರೋಡು. ಚೆಕ್ ಪೋಸ್ಟ್ ಇದು, ನಿಲ್ಸಿದ್ರೆ ನಿಲ್ಲಿಸ್ಬೇಕು. ಏನಾರ ಎಣ್ಣೆ ಏನೇನು ತಗೊಂಡು ಹೋಗ್ತಾ ಇದಾರ ಅಂತ ಚೆಕ್ ಮಾಡ್ತಾರೆ. ಇನ್ನೂ ಬಂದಂಗಿಲ್ಲ ಚೆಕ್ ಪೋಸ್ಟ್ಗೆ, ಬಂದಿದ್ರೆ ನಿಲ್ಸೋರು ಗಾಡಿನ. ಇಲ್ಲಿಂದ ಇನ್ನೂ ಒಂದು ಎಂಬತ್ತು ಕಿಲೋಮೀಟ್ರ್ ಇದೆ. ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗಿದೆ. ದೋಮಲ್ಚೇರಿಗೆ ಬಂದಿದ್ದೀನಿ. ಇಲ್ಲಿ ಮಾರ್ಕೆಟ್ ಹತ್ರ ಇದ್ದೀನಿ. ಮಾರ್ಕೆಟಲ್ಲೆಲ್ಲ ಲೋಡು, ತೋಟ ಹತ್ರ ಹೋಗ್ಬೇಕು. ಮಳೆ ಬೀಳ್ತೈತೆ, ವೆಯ್ಟ್ ಮಾಡು ಅಂದರು. ಬೆಳಗ್ಗೆನಿಂದ ಮಳೆ ಕಂಟಿನ್ಯೂಸ್ ಆಗಿ ಬೀಳ್ತಾನೆ ಇದೆ. ಇಲ್ಲಾಗ್ಲಿಲ್ಲ ಅಂದರೆ ಮತ್ತೆ ಇಲ್ಲಿ ಮಳೆ ಹೆಂಗೆ ಬೀಳ್ತಾ ಇದ್ರೆ ತಿರುಪತಿಗೆ ಹೋಗ್ಬೇಕಂತ. ಇಲ್ಲಿಂದ ತಿರುಪತಿ ಬಂದ್ಬಿಟ್ಟು ಮತ್ತೆ ಅರವತ್ತು ಅರವತ್ತು ಕಿಲೋಮೀಟ್ರು. ತಿರುಪತಿಯಲ್ಲಿ ಮಳೆ ನಿಂತ್ರೆ ಅಲ್ಲಿ ನೋಡೋಣ, ಅಲ್ಲಾಗಿದ್ರೆ ಅಲ್ಲಿ, ಇಲ್ಲಾಂದರೆ ಇಲ್ಲಿ ಅಂದರು. ಕೆ ಪಾರ್ಕಿಂಗಲ್ಲಿ ಬಂದು ಹಾಕ್ಕೊಂಡಿದ್ದೀನಿ. ಪಾರ್ಕಿಂಗಲ್ಲಿ ಬೇಜಾನ್ ಗಾಡಿ ಇದೆ. ಮಾರ್ಕೆಟು ಇದ್ರ ಪಕ್ಕದಲ್ಲೇ ಮಾರ್ಕೆಟು. ಅವ್ರು ಬಂದು ಮಾತಾಡ್ಸ್ಕೊಂಡು ಹೋದ್ರು ಪಾರ್ಟಿ. ಟಿಫನ್ ಎಲ್ಲ ಮಾಡು, ಒಂದು ಮಳೆ ನಿಂತರೆ ಹೋಗೋಣ ತೋಟದ ಹತ್ರ, ಲೋಡ್ ಮಾಡಿಸ್ಬಿಡ್ತೀನಿ ಬೇಗ ಅಂದರು. ನೋಡೋಣ ಇವತ್ತಾಗುತ್ತೋ ನಾಳೆ ಆಗುತ್ತೋ ಗೊತ್ತಿಲ್ಲ, ಡೌಟೇ ಇವತ್ತಾಗೋದು ಮಳೆ ಬೀಳ್ತಾ ಇರೋ ಕಾರಣದಿಂದ. ಪಾರ್ಕಿಂಗಲ್ಲೆಲ್ಲ ಕ್ಯಾಂಟ್ರ ಇದೆ. ಚಿಕ್ಕ ಗಾಡಿ ಒಂದೇ ಒಂದು ಯಾವುದೋ ತಮಿಳ್ನಾಡು ಗಾಡಿ ಅಲ್ಲೊಂದಿದೆ. ತಮಿಳ್ನಾಡು ಗಾಡಿಗಳಿದೆ ಚಿಕ್ಕ ಗಾಡಿ ಅಂದರೆ. ಮಳೆ ಬೀಳ್ತಾನೆ ಐತೆ, ನೋಡೋಣ ಮಳೆ ನಿಂತರೆ ಬೇಗ ಲೋಡು, ಇಲ್ಲಾಂದರೆ ಇಲ್ಲ. ಸದ್ಯಕ್ಕೆ ಮ್ಯಾಟ್ರ್ ಏನಪ್ಪ ಅಂದರೆ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗೈತೆ. ಇವತ್ತು ಲೋಡೇನಾಗಲಿಲ್ಲ, ಆಲ್ಟೆ ಇವತ್ತು. ಇಲ್ಲೇ ಇದ್ದೀನಿ ಬೆಳಗ್ಗೆನಿಂದ ಪಾರ್ಕಿಂಗಲ್ಲಿ ಬಂದು ನಿಲ್ಸ್ಕೊಂಡಿರೋನು ಇಲ್ಲೇ ಇದ್ದೀನಿ. ಇನ್ನು ಬೇಜಾನ್ ಗಾಡಿ ಐತೆ, ಕ್ಯಾಂಟ್ರ್ ಗಾಡಿಗಳು ಎಲ್ಲ. ನಮಗೆ ನಾಳೆ ಲೋಡ್ ಆಗುತ್ತಂತೆ. ನಾಳೆ ಬೆಳಗ್ಗೆನೆ ಫೋನ್ ಮಾಡ್ತೀನಿ, ಹೋಗೋಣ ತಿರುಪತಿಗೆ ಅಂದರು. ಇಲ್ಲಿಂದ ತಿರುಪತಿ ಬಂದ್ಬಿಟ್ಟು ಐವತ್ತೊಂದು ಕಿಲೋಮೀಟ್ರು. ತಿರುಪತಿಗೆ ಹೋಗಿ ಲೋಡ್ ಮಾಡಿಸ್ಕೊಂಡು ನಾಳೆ ಬಿಡಬೇಕು. ನೋಡೋಣ ನಾಳೆ ಎಷ್ಟೊತ್ತಾಗುತ್ತೋ ಲೋಡ್ ಆಗೋದು. ಗಾಡಿಗಳೆಲ್ಲ ಬೆಳಗ್ಗೆನಿಂದ ಇಲ್ಲೇ ಐತೆ, ಯಾವುದು ಲೋಡಿಂಗ್ ಹೋಗಲಿಲ್ಲ. ಅದು ಎಷ್ಟು ಮಾತ್ರ ಲೋಡಿಂಗ್ ಆಗ್ತೈತೆ ಈ ಮಾರ್ಕೆಟಲ್ಲಿ.
The next day.
Good morning guys. ನಿನ್ನೆ ನೈಟು ಇಲ್ಲೇ ಇದ್ವಿ, ಆಲ್ಟ್ ಆದ್ವಿ. ಬೆಳಗ್ಗೆ ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಆಗಿದೆ. ಆಲ್ರೆಡಿ ಪಾರ್ಟಿ ಫೋನ್ ಮಾಡಿದರು, ಬಾಪ ಟೌನಲ್ಲಿ ಹೋಗೋಣ ಅಂದರು. ಇವಾಗ ಬಿಡ್ತಾ ಇದ್ದೀನಿ. ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡು ಇಲ್ಲಿಂದ ತಿರುಪತಿಗೆ ಹೋಗ್ಬೇಕು. ಇಲ್ಲಿಂದ ತಿರುಪತಿ ಐವತ್ತೊಂದು ಕಿಲೋಮೀಟ್ರು. ನೀವು ಹೊರಡೋಣ. ಈ ಕ್ಯಾಂಟ್ರ್ ಗಾಡಿಗಳೆಲ್ಲ ಇಲ್ಲೇ ಐತೆ. ಒಂದು ಮೂರು ನಾಲ್ಕು ದಿನನಿಂದ ಆಲ್ಟ್ ಆಗೋವ್ರಂತೆ. ಅದೇನು ಲೋಡಿಂಗ್ ಓಡಿಸ್ತಾರೋ, ಅದೇನೋ ಕ್ಯಾಂಟ್ರ್ಗಳು ಅವ್ರು ಏನು ಅದು ಹೆಂಗೆ ಕಟ್ತಾರೋ. ಕ್ಯಾಮ್ರಾ ಒಂದು ಸ್ವಲ್ಪ ಒರೆಸ್ಬೇಕು ಹಿಂದ್ಗಡೆ. ಎಲ್ಲ ಮಹಾರಾಷ್ಟ್ರ ಕ್ಯಾಂಟ್ರ್ಗಳೆಲ್ಲ ಇವು. ಇದು ಬಂದ್ಬಿಟ್ಟು ಕರ್ನಾಟಕದು. ಅವ್ರು ಬಂದು ನಾಲ್ಕು ದಿನ ಆಯ್ತಂತ, ಇನ್ನೂ ಲೋಡ್ ಆಗಿಲ್ಲ ಪಾಪ. ಅದಕ್ಕೆ ಇಲ್ಲಿ ರೈಟ್ ತಗೊಂಡು ಅಲ್ಲಿ ಹೋಗ್ಬೇಕು ಪಾರ್ಟಿ ಹತ್ರ. ಅದಕ್ಕೆ ಇನ್ನೇನು ತಿರುಪತಿ ಇನ್ನೊಂದು ಇಪ್ಪತ್ನಾಲ್ಕು ಕಿಲೋಮೀಟರ್ ಇರಂಗೆ ಈ ರೈಟ್ ಸೈಡಲ್ಲಿ ಮೋಹನ್ ತೋಪ್ ಕಾಣಿಸ್ತೈತಲ್ಲ, ಅಲ್ಲಿ ಹೋಗ್ಬಿಟ್ಟು ಒಂದು ನಲ್ವತ್ನಾಲ್ಕು ಬಾಕ್ಸ್ ಇಳಿಸ್ಬಿಟ್ಟು ಇಲ್ಲಿಂದ ತಿರುಪತಿಗೆ ಹೋಗ್ತಾ ಇದ್ದೀನಿ. ಇದು ರೋಡ್, ಈ ರೂಟ್ ಬಂದ್ಬಿಟ್ಟು ಹೈವೇ ಬಂದ್ಬಿಟ್ಟು ಚಿತ್ತೂರು ತಿರುಪತಿ ಹೈವೇ. ಇಲ್ಲಿಂದ ತಿರುಪತಿ ಇಪ್ಪತ್ನಾಲ್ಕು ಕಿಲೋಮೀಟ್ರು. ತಿರುಪತಿಯಲ್ಲಿ ಹೋಗಿದ್ರೆ ಅಲ್ಲಿಂದ ಕರ್ಕೊಂಡು ಹೋಗ್ತಾರಂತೆ ಮತ್ತೆ ಇನ್ನೊಂದು ಪಾಯಿಂಟ್ಗೆ. ಎರಡು ಹತ್ರ ಲೋಡಿಂಗು. ಇದೇ ತೋಟ, ಇದೇ ತೋಟದಲ್ಲೇ ಹಾಕೋದು. ರೈಟ್ ಸೈಡಲ್ಲಿ ಇರೋದು. ಅದಕ್ಕೆ ತಿರುಪತಿಯಲ್ಲಿ ಇದೀನಿ. ತಿರುಪತಿ ತಾಜ್ ಹೋಟ್ಲ್ ಹತ್ರ ಇರೋ, ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂದ್ರು. ಪಾರ್ಟಿ ಅಲ್ಲಿದ್ದವ್ರೆ, ನಮ್ಮನ್ನ ದಮಲ್ಚರು ಅಲ್ಲಿ ಮಾತಾಡಿದ್ರಲ್ಲ ಅವರೇ, ಕಾರಲ್ಲಿ ಬರ್ತಾ ಇದೀನಿ, ಕಾರಲ್ಲಿ ಬರ್ತೀನಿ ನಡಿ ಅಂದ್ರು. ಇಲ್ಲಿ ವೆಯ್ಟ್ ಮಾಡ್ತಾ ಇದೀನಿ, ಇನ್ನ ಬರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಇಲ್ಲಿಂದ ಎಲ್ಲ ಕರ್ಕೊಂಡು ಹೋಗ್ತಾರೋ ತೋಟ ಗೊತ್ತಿಲ್ಲ. ಅವ್ರು ಬಂದ್ಮೇಲೆ ತೋಟದ ಹತ್ರ ಹೋಗ್ಬೇಕು. ಫೈನಲಿ ಹತ್ತುವರೆಗೆ ತೋಟದ ಹತ್ರ ಬಂದ್ವಿ. ಇದು ತಿರುಪತಿನಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಪುತ್ತೂರು ರೋಡಲ್ಲಿ, ಚೆನ್ನೈ ರೋಡಲ್ಲಿ, ಪುತ್ತೂರು ಹತ್ರ ಇದು ತೋಟ. ತೋಟ ದೊಡ್ಡದೊಂದು ನೂರೈವತ್ತು ಎಕರೆ ಅಂತ ದೊಡ್ಡ ತೋಟ. ಇದರಲ್ಲಿ ಹಗ್ಗ ಎಲ್ಲ ಬಿಚ್ಚಿ ನಿಲ್ಸಿದ್ದೀನಿ ಆಲ್ರೆಡಿ. ರೆಂಬೆ ಒಂದು ಬಿದ್ದೈತೆ ಒಳಗಡೆಗೆ. ಇನ್ನು ಒಳಗಡೆಗೆ ಹೋಗೋಕ್ಕಾಗಲ್ಲ, ಮರ ಎಲ್ಲ ಮೇಲೆ ಟಚ್ ಆಗ್ತಾಯಿದೆ, ಹೋಗೋಕ್ಕಾಗಲ್ಲ. ಕಾಯೆಲ್ಲ ಬಿದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲೇ ನಿಲ್ಸ್ಕೊಂಡಿದ್ದೀವಿ. ಟ್ಯಾಕ್ಟ್ರಲ್ಲಿ ಬಂದು ತಗೊಂಡು ಹೋಗ್ತಾರಂತೆ. ಅಲ್ಲಿ ಆಲ್ರೆಡಿ ನಲ್ವತ್ತು ನಲ್ವತ್ತು ಕ್ರೇಟಲ್ಲಿ ಇಳಿಸಿರೋ ಹತ್ರ ಐಟಮ್ ರೆಡಿ ಆಗಿದೆ. ಇಲ್ಲಿ ಇನ್ನೂ ಇವಾಗ ಇನ್ನೂ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇಲ್ಲಾಗಿದ್ರೆ ಇಲ್ಲಿ ಹಾಕ್ಕೊಂಡು ಆದಮೇಲೆ ಇಲ್ಲಿ ಹಾಕ್ಕೊಂಡು ಮತ್ತೆ ಅಲ್ಲಿ ಹೋಗ್ಬೇಕು. ಟ್ರ್ಯಾಕ್ಟ್ರ್ ಬರಲಿಲ್ಲ, ಟ್ರ್ಯಾಕ್ಟ್ರ್ ಬಂದಮೇಲೆ ಹಾಕ್ಕೊಂಡು ಹೋಗ್ತಾರೆ. ಆಲ್ರೆಡಿ ಕಟಿಂಗ್ ಆಗ್ತಾ ಇದೆ ಒಳಗಡೆ. ಸದ್ಯಕ್ಕೆ ಎಲ್ಲ ಕಾಯೆಲ್ಲ ಉದುರಿಸ್ಬಿಟ್ಟು ಬಾಕ್ಸ್ಗೆಲ್ಲ ಹಾಕ್ತಾ ಇದ್ದಾರೆ. ಆಗೋಗಿದೆ ಇನ್ನೆಲ್ಲ. ಇನ್ನು ಇಲ್ಲಿರೋ ಕ್ರೇಟ್ ಮಾತ್ರನೇ. ಹೋಗಿ ಒಳಗಡೆ ಟ್ಯಾಕ್ಟ್ರಲ್ಲೆಲ್ಲ ತುಂಬ್ಕೊಂಬರ್ತಾರೆ. ಮತ್ತು ಗಾಡಿ ಹತ್ರ ಲೋಡ್ ಮಾಡಿಸ್ಕೊಳೋದೆ. ಒಳಗಡೆ ಎಲ್ಲ ಹೋಗಿದ್ದಾರೆ, ಇಲ್ಲಿ ಯಾರೂ ಇಲ್ಲ ಸದ್ಯಕ್ಕೆ. ಗಾಡಿ ಎಲ್ಲ ಬೀಳಿಸ್ಬಿಟ್ಟು ಬಾಕ್ಸ್ ಹಾಕ್ಬಿಟ್ಟು ಒಳಗಡೆಯಿಂದ ತುಂಬ್ಕೊಂಬರ್ತಾ ಇದ್ದಾರೆ. ಸದ್ಯಕ್ಕೆ ಗಾಡಿ ಲೋಡ್ ಸ್ಟಾರ್ಟ್ ಮಾಡಿದ್ದಾರೆ. ಲೋಡಿಂಗು ಲೋಡಿಂಗ್ ಮಾತ್ರ ಫುಲ್ ಸ್ಪೀಡಾಗಿ ಹಾಕ್ತಾಯಿದ್ದಾರೆ. ಜನ ಜಾಸ್ತಿ ಇರೋ ಕಾರಣದಿಂದ ಬೇಗ ಬೇಗ ಆಗುತ್ತೆ ಲೋಡು.
ಸೇಮ್ ಅದೇ ನೆಕ್ಸ್ಟ್ ಹಿಂಗಾಗತ್ತೆ.
ಇಲ್ಲಿ ನೂರು ಬಾಕ್ಸ್ಗೆ ಹಾಕ್ಕೊಂಡು ಅಲ್ಲೊಂದು ನಲ್ವತ್ತು ಬಾಕ್ಸ್ ಹಾಕ್ಕೊಳಕ್ಕೆ ಅಲ್ಲಿಗೆ ಹೋಗ್ಬೇಕು.
ಅದೇನಾ ಮುಂದ್ರೇಸೇನಾ ಬಾಲೇಜಿ.
ಅಲ್ಲಿಗೆ ಹೋಗಿ ಮತ್ತೆ ಅಲ್ಲಿ ಲೋಡ್ ಮಾಡಿಸ್ಕೊಂಡು ಮತ್ತೆ ಹೊರಡ್ತಾ ಇರೋದೆ.
ಸ್ಪೀಡ್ ಸ್ಪೀಡಾಗಿ ಆಗ್ತಾ ಇದೆ ಲೋಡಿಂಗು. ದಾವಣಗೆರೆಗಾದರೆ ಲೋಡಿಂಗ್ ಚಾರ್ಜ್ ಏನು ಕೊಡೋಷ್ಟಿರಲ್ಲ. ಲೋಡೆಲ್ಲ ಮಾಡಿಸ್ಕೊಂಬಂದು ಬೆಳಗ್ಗೆ ಇಲ್ಲಿ ಕಾಟ ಹಾಕ್ಸ್ಕೊಂಡು ಹೋಗಿದ್ವಿ ತಿರುಪತಿಯಲ್ಲಿ, ಮತ್ತೆ ಅಲ್ಲಿಗೆ ಬಂದಿದ್ದೀವಿ. ಕಾಟ ಎಲ್ಲ ಹಾಕ್ಸಿದ್ದಾಯ್ತು. ನೂರ ತೊಂಬತ್ತಾರು ಬಾಕ್ಸ್ಗೆ ಎರಡು ಟನ್ ಏನೋ ಬಂದೈತೆ ಲೋಡು. ಅಲ್ಲೊಂದು ನಲ್ವತ್ನಾಲ್ಕು ಅಂದರು ಎಲ್ಲ ಒಂದು ಎಲ್ಲ ಮೂರು ಟನ್ನು, ಇನ್ನೂ ಮೂರು ಟನ್ಗೆ ಇನ್ನೂ ಒಂದು ಹತ್ತು ಕೆ ಇನ್ನೂ ಒಂದು ನೂರು ಇನ್ನೂರು ಕೆ ಜಿ ಕಮ್ಮಿನೇ ಬರುತ್ತೆ. ಇಲ್ಲಿ ಇನ್ನೂ ಪಾರ್ಟಿ ಬರ್ತಾ ಇದ್ದಾರೆ, ಬಂದು ಅವರು ಅಮೌಂಟ್ ಸೆಟ್ಲ್ ಮಾಡೋ ಗಂಟ ಗಾಡಿ ಬಿಡಲ್ಲ. ಅದಕ್ಕೆ ಕಾಟ ಹತ್ರ ನೀವು ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಅಮೌಂಟು ಫೋನ್ಪೇ ಮಾಡಿದ ತಕ್ಷಣ ಹೊರಡ್ತಾ ಇರೋದೆ. ಇಲ್ಲಿಂದ ಹೋಗಿ ಮತ್ತೆ ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಚಿತ್ತೂರು ರೋಡಲ್ಲೇ ಅಲ್ಲಿ ಇಳ್ಸ್ಕೊಂಡ್ ಬಂದಿದ್ದ ಹತ್ರ ಅಲ್ಲೋಗಿ ಒಂದು ನಲ್ವತ್ನಾಲ್ಕು ರೇಟ್ ಐತೆ, ಅಲ್ಲಿ ಹಾಕ್ಕೊಂಡು ನಾವು ಹೊರಡ್ತಾ ಇರೋದೆ ಮಂಗ್ಳೂರ್ಗೆ. ಸದ್ಯಕ್ಕೆ ಇನ್ನೊಂದು ಪಾಯಿಂಟಲ್ಲಿ ಬಂದು ಒಂದು ನಲ್ವತ್ತು ಬಾಕ್ಸ್ ಹಾಕ್ಕೊಂಡು ಇವಾಗ ಮತ್ತೆ ದೋಮಲ ದೋಮಲ್ ಚೆರುಗ್ ಹೋಗ್ತಾ ಇದ್ದೀನಿ. ಇಲ್ಲಿಂದ ಅಲ್ಲಿಂದ ಚಿತ್ತೂರಿನಿಂದ ಹೈವೇ ಟು ಹೈವೇ ಹೊರಟೋಗ್ಬೋದಿತ್ತು, ಚಿತ್ತೂರ್ಗೆ ಹೋಗಿ ಮುಳಬಾಗಿಲು ಹೋಗಿ ಹೊರಟೋಗ್ಬೋದಿತ್ತು. ಆದರೆ ಅವರು ದೋಮಲ್ ಚೆರುಗ್ ಬಂದು ಅಲ್ಲಿ ಕಾಟ ಹಾಕ್ಸ್ಕೊಂಡು ಮತ್ತೆ ಅವರು ಪಾರ್ಟಿ ಮಂಗ್ಳೂರ್ ಪಾರ್ಟಿ ಅಮೌಂಟ್ ಆಗೋ ಗಂಟ ಗಾಡಿ ಬಿಡಲ್ಲ ಅಂದರು. ಮಂಗ್ಳೂರ್ ಪಾರ್ಟಿ ಅಮೌಂಟ್ ಆದ್ಮೇಲೆ ನಮ್ ಗಾಡಿ ಬಿಡ್ತಾರಂತೆ. ಇಷ್ಟೊತ್ತು ಗಂಟೆ ಅಲ್ಲಿ ಇರ್ಬೇಕು. ನಾನು ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಿ ಆರು ಗಂಟೆ ಆಗಿದೆ. ಇನ್ನೊಂದೆಲ್ಲ ಇಲ್ಲೆಲ್ಲ ಒಂದು ಎಂಟು ಕಿಲೋಮೀಟರ್ ಐತೆ ದೋಮಲ್ ಚೆರುವು. ಅಲ್ಲೋಗಿ ಕಾಟ ಹಾಕ್ಸ್ಬಿಟ್ಟು ಮತ್ತೆ ಅವ್ರ ಅಮೌಂಟ್ ಹಾಕಿದ್ರೆ ಅಮೌಂಟ್ ಅವ್ರು ಹಾಕ್ಮೇಲೆ ನನಗೆ ಸ್ವಲ್ಪ ಅಡ್ವಾನ್ಸ್ ಇಸ್ಕೊಂಡು ಹೊರಡ್ತಾ ಇರೋದೆ. ಮತ್ತೆ ರಿಟರ್ನ್ ಬೆಳಗ್ಗೆ ನಿನ್ನೆ ಹೆಂಗ್ ಬಂದ್ವು ಹಂಗೆ ರಿಟರ್ನ್ ಹೋಗೋದು. ಮತ್ತೆ ಬೈಕೊಂಡ ಟೆಂಪಲ್ಲು, ಅಲ್ಲಿಂದ ಮದನಪಲ್ಲಿ, ಮದನಪಲ್ಲಿಯಿಂದ ಚಿಂತಾಮಣಿ ಹಂಗೆ ಹೋಗ್ಬೇಕು ರಿಟರ್ನು. ಟೋಲ್ಗಳೇನು ಬರಲ್ಲ ಹೆಂಗೋ ಆ ರೂಟಲ್ಲಿ ಹೋದ್ರೆ. ಮತ್ತೆ ಕಿಲೋಮೀಟ್ರ್ ಸ್ವಲ್ಪ ಕಮ್ಮಿ ಆಗುತ್ತೆ ಅದೇ ರೋಡಲ್ಲಿ ಹೋದ್ರೆ. ಸದ್ಯಕ್ಕೆ ಕಾಟ ಗೀಟ ಎಲ್ಲ ಹಾಕ್ಸ್ಕೊಂಡ್ಬಿಟ್ಟಿದೀವಿ. ಪಾರ್ಟಿ ನಂಬರ್ ಇಸ್ಕೊಂಡು ನಾಳೆ ಬೆಳಗ್ಗೆಗೆ ಹೋಗ್ಬೇಕು ಅಲ್ಲಿಗೆ. ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಹೋದ್ರು ಏನು ಪರವಾಗಿಲ್ಲ. ಇಲ್ಲಿಂದ ಒಂದು ಆರ್ನೂರು ಕಿಲೋಮೀಟ್ರ್, ಆರ್ನೂರು ಬರಲ್ಲ, ಐನೂರ ಎಪ್ಪತ್ತು ಟೋಟಲ್ ಎಲ್ಲ ನಾವು ಲೋಡಿಂಗ್ ಪಾಯಿಂಟ್ನಿಂದ ಆರ್ನೂರ ಅರವತ್ತು ಕಿಲೋಮೀಟ್ರು. ಲೋಡ್ ಬಂದ್ಬಿಟ್ಟು ಟೋಟಲ್ ವೆಯ್ಟ್ ಬಂದ್ಬಿಟ್ಟು ಮೂರು ಟನ್ನು ಐವತ್ತು ಕೆ ಜಿ ಏನೋ ಬಂದಿದೆ ಅಷ್ಟೇ, ಮೂರು ಟನ್ನೇ ಲೋಡು. ಇಲ್ಲಿಂದ ಇವಾಗ ಸ್ವಲ್ಪ ರೂಟ್ ಚೇಂಜ್ ಮಾಡಿದೀವಿ. ಮತ್ತೆ ಜೋಮಲ್ ಚೆರುಗ್ ಬರ್ಬೇಕಲ್ವಾ, ಆಯ್ತು ಅಲ್ಲಿ ಅದಕ್ಕೆ ಚಿತ್ತೂರ್ ಮೇಲೆ ಹೊರಟೋಗೋಣ ಅನ್ಕೊಂಡಿದ್ವಿ. ಇವಾಗ ಸ್ವಲ್ಪ ರೂಟ್ ಚೇಂಜ್ ಮಾಡಿದೀವಿ. ಇಲ್ಲಿಂದ ಇಲ್ಲಿಂದ ಇವಾಗ ಮದನಪಲ್ಲಿಗೆ ಹೋಗ್ಬೇಕು. ಮದನಪಲ್ಲಿಗಿಂದ ಚಿಂತಾಮಣಿ. ಟೋಟಲ್ ಚಿಂತಾಮಣಿ ಬಂದ್ಬಿಟ್ಟು ನೂರ ಮೂವತ್ತ್ಮೂರು ಕಿಲೋಮೀಟರ್ ಐತೆ ಇಲ್ಲಿಂದ. ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ತೋರಿಸ್ತೈತೆ. ಇಲ್ಲಿಂದ ಡೈರೆಕ್ಟು ಚಿಂತಾಮಣಿಗೆ ಹೋಗಿ ಮನೆ ಹತ್ರ ಹೋಗಿ ನೋಡ. ಮನೆ ಹತ್ರ ನೋಡ್ತಾ ಇದ್ರೆ ನಾನು ಹೋಗಂಗಿಲ್ಲ, ನಂಗೆ ಸ್ವಲ್ಪ ಚೆನ್ನಾಗಿಲ್ಲ, ಹೀಗೆ ನೆಗಡಿ ಜ್ವರ ಬಂದ್ಬಿಟ್ಟಿತ್ತು ನೈಟೆಲ್ಲ. ಅದಕ್ಕೆ ಇಲ್ಲಿಂದ ಗಾಡಿ ತಗೊಂಡೋಗಿ ಅಲ್ಲಿ ನಮ್ಮ ಅಣ್ಣ ಹೋಗ್ಬೋದು. ನಮ್ಮ ಅಣ್ಣ ಕೊಟ್ರೆ ನಮ್ಮ ಅಣ್ಣ ತಗೊಂಡ್ ಹೋಗ್ತಾರೆ ಮಂಗ್ಳೂರ್ಗೆ. ನಾನು ಅಲ್ಲೋಗಿ ಡ್ರಾಪ್ ಹಾಕ್ಬಿಡ್ತೀನಿ.
ಇನ್ನೇನು ಅಲ್ಲಿಂದ ಸ್ವಲ್ಪ ದೂರ ಬಂದಿದ್ದಷ್ಟೇ, ಮಳೆ ಬೇರೆ ಜೋರಾಗಿ ಬೀಳ್ತಾ ಇದೆ. ಗಾಡಿ ನೋಡಿದ್ರೆ ಪಂಚರ್ ಆಗ್ಬಿಡ್ತು. ಏನೋ ತುಸ್ ಅಂಡ್ ಸೌಂಡ್ ಬರ್ತೈತೆ, ಬಂದು ನೋಡಿದ್ರೆ ಗ್ಲೋ ಎಲ್ಲ ಹೊಲ್ಟೋಗ್ಬಿಟ್ಟಿದೆ. ಇದಕ್ಕೆ ಸ್ಟೆಪ್ನಿ ಚೇಂಜ್ ಮಾಡಬೇಕು. ಸ್ಟೆಪ್ನಿ ಕ್ಯಾಬಿನ್ ಮೇಲೆ ಇದೆ, ಕ್ಯಾಬಿನ್ ಮೇಲಿನಿಂದ ಇಳಿಸ್ಕೊಳ್ಳೋದು ಕಷ್ಟನೇ ಇವಾಗ. ಒಬ್ಬನೇ ಬೇರೆ ಇದ್ದೀನಿ, ಏರೆಲ್ಲ ಹೊಲ್ಟೋಗ್ಬಿಡ್ತು. ಜಾಕ್ ಹಾಕ್ಬೇಡ ಅಂದ್ರೆ ಬೇಗ. ಅದಕ್ಕೆ ವೀಲ್ ಬಿಟ್ಟೆಲ್ಲ ತಗೊಂಡು ಬೇಗ ಲೂಸ್ ಮಾಡಿ ಟೈರ್ ಚೇಂಜ್ ಮಾಡ್ಕೊಬೇಕು. ಏನೋ ಗುರು, ನಮ್ಮ ಟೈರೇ ಟೈಮೇ ಚೆನ್ನಾಗಿಲ್ಲ. ನಿನ್ನೆ ನೋಡಿದ್ರೆ ಆಲ್ಟ್ ಆಗ್ಬಿಡ್ತು, ಇವತ್ತು ನೋಡಿದ್ರೆ ಪಂಚರ್ ಆಗೋಯ್ತು. ಅದಕ್ಕೆ ಜಾಕೆಲ್ಲ ಆರಾಮಾಗಿ ಸೇರ್ತು. ಜಾಕ್ ಸೇರೋದಕ್ಕೆ ಇನ್ನೊಂದು ಜಾಕ್ ಆಗೋ ಅವಶ್ಯಕತೆ ಇಲ್ಲ. ಇಲ್ಲಾಂದ್ರೆ ಕಂಪ್ನಿ ಜಾಕ್ ಹಾಕೊಂಡು ಮತ್ತೆ ಏರ್ ಜಾಕ್ ಹಾಕೊಬೇಕಿತ್ತು. ಏರ್ ಜಾಕ್ ತಗೊಂಡಿದ್ದಕ್ಕೆ ಒಳ್ಳೆ ಕೆಲಸ ಆಯ್ತು. ಹದಿನಾರು ಟನ್ ಇದು, ಆರಾಮ್ಸೆ ಎದ್ದೇಳ್ಬಿಡುತ್ತೆ. ಏನು ಅರ್ಧ ಎದ್ದಿದೆ, ಇನ್ನೊಂದು ಅರ್ಧ ಎದ್ದಿದ್ರೆ ಟೈರ್ ಚೇಂಜ್ ಮಾಡ್ಕೊಳೋದೆ.
ಪಂಚರ್ ಹಾಕೊಂಡ್ಬಿಟ್ಟು ಹಂಗೆ ಬರ್ತಾ ಇದೆ. ಸ್ವಲ್ಪ ರೋಡು ಸಿಂಗಲ್ ರೋಡ್, ಇಲ್ಲಿಂದ ಇಲ್ಲಿಂದ ಮದನಪಲ್ಲಿ ಗಂಟೆ ಎಲ್ಲ ಸಿಂಗಲ್ ರೋಡೆ. ಮಳೆ ನೋಡಿದ್ರೆ ಹೆವಿ ಬೀಳ್ತಾ ಇದೆ. ಮದನಪಲ್ಲಿಗೆ ಹೋಗೋ ಗಂಟ, ಮದನಪಲ್ಲಿನಿಂದ ನಾವು ಕರ್ನಾಟಕ ಬಾರ್ಡ್ರಿಗೆ ಹೋಗೋ ಗಂಟ ಎಲ್ಲ ಸಿಂಗಲ್ ರೋಡೆ. ಮತ್ತೆ ಅಲ್ಲಿಂದ ಸ್ವಲ್ಪ ದೊಡ್ಡ ರೋಡ್ ಸಿಗುತ್ತೆ. ಸದ್ಯಕ್ಕೆ ಚಿಂತಾಮಣಿ ಎಂಟ್ರಿ ಆದ್ವಿ. ಏನ್ ಜಾತ್ರೆ ಇರಬೇಕು, ಲೈಟಿಂಗ್ ಎಲ್ಲ ಫುಲ್ಲಾಗಿ ಹಾಕಿದ್ದಾರೆ ಚಿಂತಾಮಣಿಯಲ್ಲಿ. ಗಂಗಮ್ಮನ ಜಾತ್ರೆ ಇರಬೇಕು. ಇಲ್ಲಿಂದ ತಿಮ್ಸಂದ್ರ ಹತ್ರ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಮನೆ ಹತ್ರ ಹೋಗಿ ಗಾಡಿ ನಮ್ಮ ಅಣ್ಣವ್ರು ಕೊಡಬೇಕು. ಆಲ್ರೆಡಿ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರ ಗಾಡಿ ಕೊಟ್ಟರೆ ಅವರು ಹೋಗ್ತಾರೆ ಮಂಗಳೂರಿಗೆ. ನಾವು ಮನೆಯಲ್ಲಿರೋದಷ್ಟೇ ಕೆಲಸ. ನಮಗೆ ರೆಸ್ಟ್ ಸ್ವಲ್ಪ ಎರಡು ದಿನದಿಂದ ಲಾಲ್ಟ್ ಆಗಿದ್ದಕ್ಕೆ. ಮಳೆ ಪರವಾಗಿಲ್ಲ, ಸರಿಯಾಗಿ ಬಾರಿಸ್ದಂಗೆ ಐತೆ ಈ ಸೈಡು. ರೋಡ್ ರೋಡಲ್ಲೆಲ್ಲ ನೀರೈತೆ. ಈ ಥರ ಟಾರ್ಪಲ್ಲೆಲ್ಲ ಹಾಕಿದ್ವಿ, ಹಗ್ಗ ಟಾರ್ಪಲ್ಲೆಲ್ಲ ನಾನು ಒಬ್ಬನೇ ಹಾಕಿರೋದು. ಒಬ್ಬನೇ ಹಾಕಿದ್ದಕ್ಕೆ ಕ್ಲೀನಾಗಿ ಬಂದಿಲ್ಲ. ಏನು ಮಳೆ ಜಾಸ್ತಿ ಬಿತ್ತು, ಏನು ಪರವಾಗಿಲ್ಲ, ಏನು ನೆಂದಿಲ್ಲ. ಈಗ ಡೀಸೆಲ್ ಹಾಕ್ಸ್ಬೇಕು. ಅವರೆಲ್ಲ ಎಲ್ಲ ಹೋದ್ರು ಬರ್ತಾರೆ. ಡೀಸೆಲ್ ಹಾಕ್ಸ್ಕೊಂಡು ಹೋಗಿ ಗಾಡಿ ಕೊಡಬೇಕು. ಫೈನಲಿ ಮನೆ ಹತ್ರ ಬಂದ್ವಿ. ನಮ್ಮ ಶ್ರೀ ಆಂಜನೇಯ ಬೊಲೆರೋ ಇಲ್ಲೇ ಇದೆ, ಬಡ ದೋಸ್ತು ಇಲ್ಲೇ ಇದೆ. ಇದ್ರ ಮೇಲೆ ಇರೋ ಸ್ಟೆಪ್ನಿ ಇಳಿಸ್ಬಿಟ್ಟು ಇಲ್ಲಿ ಬಡದ ಸ್ಟೆಪ್ನಿ ಇದೆ, ಅದು ಹಾಕಿ ಕಳಿಸ್ಬೇಕು ಅದನ್ನ. ಇನ್ನೂ ಬರಲಿಲ್ಲ ನಮ್ಮ ಅಣ್ಣವ್ರ ಮನೆಯಿಂದ.